ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಸೀಮೆಗಿಲ್ದೇ ಇರುವಂತಹ ಸೋಲಾರ್ ಬೇಲಿ ಇದೆಲ್ಲ ಯಾವ ಲೆಕ್ಕ ನನಗೆ? ಈ ಒಂದು ವಿಡಿಯೋದಲ್ಲಿ ಈ ಆನೆಯ ಮನಸ್ಸಿನ ಮಾತು ಹೀಗಿರಬಹುದೇನೋ. ಹೌದು, ಪ್ರಾಣಿಗಳು ಮಾತನಾಡೋದಕ್ಕೆ ಬರದೆ ಹೋದ್ರೂ ಕೂಡ ಬುದ್ಧಿವಂತಿಕೆನಲ್ಲಿ ಮನುಷ್ಯರಿಗಿಂತ ಏನೂ ಕಡಿಮೆ ಇಲ್ಲ ಅಂತ ಹೇಳಿ ಹಲವಾರು ಸಂದರ್ಭಗಳಲ್ಲಿ ಸಾಬೀತುಪಡಿಸಿದೆ. ಇದಕ್ಕೆ ವೈರಲ್ ಆಗಿರುವಂತಹ ಪ್ರಾಣಿಗಳ ಹಲವು ವಿಡಿಯೋಗಳೇ ಸಾಕ್ಷಿ. ಅದೇ ರೀತಿಯಾಗಿ ಇಲ್ಲೊಂದು ಆನೆ ಸೋಲಾರ್ ಬೇಲಿಯನ್ನ ತನಗೆ ಕರೆಂಟ್ ಶಾಕ್ ಹೊಡೆದೇ ಇರುವಂತಹ ರೀತಿಯಲ್ಲಿ ಹೇಗೆ ಬೀಳಿಸಿ ದಾಟು ಹೋಗುತ್ತೆ ನೋಡಿ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಕಾಡಂಚಿನ ಗ್ರಾಮಗಳಲ್ಲಿ ಜನ ಹಾಗೂ ಕಾಡು ಪ್ರಾಣಿಗಳ ಸಂಘರ್ಷ ಇವತ್ತು ನಿನ್ನೆದಲ್ಲ. ನಗರೀಕರಣ ಹೆಚ್ಚಾಗ್ತಿದ್ದ ಹಾಗೆ ಕಾಡು ಪ್ರಾಣಿಗಳು ತಮ್ಮ ಆವಾಸ ಸ್ಥಾನವನ್ನ ಕಳೆದುಕೊಂಡು ನಾಡಿನತ್ತ ದಾಂಗುಡಿ ಇಡ್ತಾ ಇದೆ. ಜೊತೆಗೆ ರೈತರು ಬೆಳೆದ ಬೆಳೆಗಳನ್ನ ಹಾಳು ಮಾಡುತ್ತೆ. ಇದೇ ಕಾರಣಕ್ಕೆ ಪ್ರಾಣಿಗಳಿಂದ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ರೈತರು ತೋಟದಲ್ಲಿ ಸೋಲಾರ್ ಬೇಲಿಗಳನ್ನ ಹಾಕ್ತಾರೆ. ಆದ್ರೆ ಆನೆಯೊಂದು ನೀವು ಸೋಲಾರ್ ಬೇಲಿ ಆದ್ರೂ ಹಾಕಿ ಬೇರೆ ಏನ್ ಬೇಕಾದ್ರೂ ಮಾಡಿ, ಅದ್ಯಾವುದಕ್ಕೂ ಕೂಡ ನಾನು ಕೇರೆ ಮಾಡಲ್ಲ, ನಾನು ನಿಮ್ಗಿಂತಾನೂ ಕೂಡ ಭಲೆ ಬುದ್ಧಿವಂತ ಅಂತ ಹೇಳಿ ಸಾಧಿಸಿ ತೋರಿಸಿದೆ. ಈ ವಿಡಿಯೋ ಒಂದು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವಂಥದ್ದು. ಬುದ್ಧಿವಂತರಾದ ಮನುಷ್ಯರಿಗೆ ಗೊತ್ತು ಸೋಲಾರ್ ಬೇಲಿ ಮುಟ್ಟಿದ್ರೆ ಶಾಕ್ ಹೊಡೆಯುತ್ತೆ ಅಂತ. ಆದ್ರೆ ಆನೆಗೆ ಗೊತ್ತಾ? ಹೌದು, ಗೊತ್ತು ಅಂತಿದೆ ಈ ಒಂದು ಆನೆ. ವಿಡಿಯೋದಲ್ಲಿ ಈ ಆನೆ ಸೋಲಾರ್ ಬೇಲಿಯನ್ನ ತನಗೆ ಶಾಕ್ ಹೊಡೆದೇ ಇರುವಂತಹ ರೀತಿನಲ್ಲಿ ಬಹಳನೇ ನಾಜೂಕಾಗಿ ಅದನ್ನ ಬಾಗಿಸಿ ಕೆಳಗಡೆ ಹಾಕಿ ಅದರ ಮೇಲಿಂದ ದಾಟಿ ಹೋಗುತ್ತೆ. ಗಜೇಂದ್ರನ ಈ ಒಂದು ಬುದ್ಧಿವಂತಿಕೆ ನೋಡಿ ಜನರು ಅಚ್ಚರಿ ವ್ಯಕ್ತಪಡಿಸ್ತಾ ಇದ್ದಾರೆ. ವೈರಲ್ ಆದಂತಹ ವಿಡಿಯೋದಲ್ಲಿ ಆನೆ ನಿಧಾನವಾಗಿ ಸೋಲಾರ್ ಕರೆಂಟ್ ಲೈನ್ ಇರುವಂತಹ ಕಂಬವನ್ನ ಮುಂಭಾಗದ ಕಾಲಿನಿಂದ ತುಳಿದು ಕೆಳಗೆ ಬೀಳಿಸುತ್ತೆ. ಮೊದಲಿಗೆ ಕರೆಂಟ್ ಹರಿತಾ ಇರುವಂತಹ ಕಂಬಿಗೆ ತನ್ನ ಸೊಂಡಿಲು ತಾಗದಂತೆ ಕೇವಲ ಕಂಬವನ್ನ ಸೊಂಡಿಲಿನಿಂದ ತಳ್ಳುತ್ತೆ. ಬಳಿಕ ಮುಂಭಾಗದ ಕಾಲಿನಿಂದ ತುಳಿದು ಸಂಪೂರ್ಣವಾಗಿ ಅಡ್ಡ ಮಲಗಿಸಿದೆ. ಬಳಿಕ ಆನೆ ನಿಧಾನವಾಗಿ ಅದನ್ನ ಸೊಂಡಿಲಿನಿಂದ ಎಳೆದು ಉಲ್ಟಾ ಮಗುಚಿ ಕೆಳಗೆ ಹಾಕುತ್ತೆ. ಕೆಲವೇ ಕೆಲವು ನಿಮಿಷದಲ್ಲಿ ಸೋಲಾರ್ ಬೇಲಿ ನೆಲಸಮ ಆಗುತ್ತೆ. ಇದಾದ ನಂತರ ಕರೆಂಟ್ ವೈರ್ಗಳು ತನ್ನ ದೇಹಕ್ಕೆ ತಾಗದಂತೆ ಅವುಗಳನ್ನ ದಾಟಿ ಮುಂದೆ ಹೋಗುತ್ತೆ. ಈ ಸಂಪೂರ್ಣ ದೃಶ್ಯಾವಳಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಈಗ ವೈರಲ್ ಆಗ್ತಾ ಇರುವಂತದ್ದು. ಈ ವಿಡಿಯೋ ಪೋಸ್ಟ್ ಮಾಡಿರುವಂಥದ್ದು ಭಾರತದ ಅರಣ್ಯ ಸೇವೆಯ ಅಧಿಕಾರಿ ಪರ್ವೀನ್ ಕಸ್ವಾನ್ ಅವರು. ಈ ವಿಡಿಯೋ ಹಂಚಿಕೊಂಡಿರುವಂತಹ ಅವರು, ಈ ಆನೆ ಭೌತಶಾಸ್ತ್ರದಲ್ಲಿ ಪ್ರವೀಣ, ಅದು ಎಷ್ಟು ಬುದ್ಧಿವಂತಿಕೆಯಿಂದ ವಿದ್ಯುತ್ ಬೇಲಿಯನ್ನ ತಟಸ್ಥಗೊಳಿಸಿದೆ ಅನ್ನೋದನ್ನ ನೀವೇ ನೋಡಿ ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ನಾವು ಅಂತಹ ಅನೇಕ ಘಟನೆಗಳನ್ನ ದಾಖಲಿಸಿದ್ದೇವೆ, ಶೀಘ್ರದಲ್ಲಿ ಅಧ್ಯಯನಗಳನ್ನ ಮಾಡಿ ಇದನ್ನ ಪ್ರಕಟಿಸಲಾಗತ್ತೆ ಅಂತಲೂ ಕೂಡ ಬರೆದುಕೊಂಡಿದ್ದಾರೆ. ವಿಡಿಯೋ ನೋಡಿದ ಅನೇಕರು ಆನೆಯ ಬುದ್ಧಿವಂತಿಕೆಗೆ ಬೆರಗಾಗಿದ್ದಾರೆ. ಈ ಆನೆ ಬುದ್ಧಿವಂತಿಕೆನಲ್ಲಿ ಎಲ್ಲರನ್ನೂ ಕೂಡ ಹಿಂದಿಕ್ಕಿದೆ. ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲಾ ಕರೆಂಟ್ ತಂತಿಗಳು ಕೂಡ ಸಮತಟ್ಟಾಗಿ ಇದೆ ಅಂತ ಹೇಳಿ ಖಚಿತಪಡಿಸಿಕೊಳ್ಳೋದಕ್ಕೆ ನಾನಾದರೂ ಅದನ್ನ ತಲೆ ಕೆಳಗಾಗಿ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಓ ದೇವ್ರೆ, ಈತ ಎಷ್ಟು ಬುದ್ಧಿವಂತ, ಇಂತಹ ಬುದ್ಧಿವಂತಿಕೆಯನ್ನ ಅವನಿಗೆ ಕಲಿಸಿದ್ದು ಯಾರು ಅಂತ ಹೇಳಿ ಮತ್ತೆ ಕೆಲವರು ಕಮೆಂಟ್ ಹಾಕ್ತಿದ್ದಾರೆ. ಆದ್ರೆ ಇದು ಯಾವ ಪ್ರದೇಶದಲ್ಲಿ ಸರಿಯಾಗಿರುವಂತಹ ದೃಶ್ಯ ಅನ್ನುವಂತ ಮಾಹಿತಿ ಇಲ್ಲ.
ಆನೆಯ ಈ ಒಂದು ಬುದ್ಧಿವಂತಿಕೆಯ ವಿಡಿಯೋ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹಲವಾರು ವೈರಲ್ ವಿಡಿಯೋಗಳ ಕುರಿತಾಗಿ ಮಾಹಿತಿಗಳನ್ನ ಪಡೆದುಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.